ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲನ್ನು ನೈಂಟಿ ಸೆವೆನ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ವಿಡಿಯೋ ಮಾಡೋಕ್ಕೆ ಇನ್ನಷ್ಟು ಅನುಕೂಲವಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಬಂದು ಸ್ವಾಮೀಜಿಗಳು ಸನ್ಯಾಸಿಗಳು ಒಂದೇ ಅಲ್ಲ, ಆಧ್ಯಾತ್ಮಿಕ ಪುರುಷರ ಸ್ಥಾನದಲ್ಲೂ ಇದೆ ವ್ಯತ್ಯಾಸ. ಹಿಂದೂ ಧರ್ಮ ಮತ್ತು ಭಾರತೀಯ ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ ಋಷಿ, ಸಾಧು, ಸಂತ, ಮುನಿ, ಸನ್ಯಾಸಿ ಮತ್ತು ಭಕ್ತಿಯೋಗಿಗಳಾಗಿ ಅದೆಷ್ಟೋ ಜನ ದೀಕ್ಷೆ ಪಡೆಯುತ್ತಾರೆ. ಈ ಪದಗಳು ಆಧ್ಯಾತ್ಮಿಕ ಜೀವನಕ್ಕೆ ಸಂಬಂಧಿಸಿದವು ಎಂದು ತಿಳಿದಿದ್ದರು ಅವುಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸಗಳ ಬಗ್ಗೆ ಜನರಲ್ಲಿ ಗೊಂದಲ ಇರುತ್ತದೆ. ಈ ಸಂಪ್ರದಾಯಗಳ ತಜ್ಞರ ಪ್ರಕಾರ ಈ ಪದಗಳು ವಿಭಿನ್ನ ಮಾರ್ಗಗಳು ಮತ್ತು ಜೀವನ ಶೈಲಿಗಳನ್ನು ಸೂಚಿಸುತ್ತವೆ. ಹಾಗಿದ್ರೆ ಇದರ ನಡುವಿನ ವ್ಯತ್ಯಾಸ ಏನು ಎಂಬುದರ ಬಗ್ಗೆ ಮಾಹಿತಿ ಇಲ್ಲಿದೆ. ಋಷಿಯನ್ನು ಆಧ್ಯಾತ್ಮಿಕ ಸತ್ಯಗಳ ಆಳವಾದ ಜ್ಞಾನ ಹೊಂದಿರುವ ಬುದ್ಧಿವಂತ ಋಷಿ ಎಂದು ಪೂಜಿಸಲಾಗುತ್ತದೆ. ಈ ವ್ಯಕ್ತಿಗಳು ಧ್ಯಾನ, ವೇದಗಳ ಅಧ್ಯಯನ ಮತ್ತು ಸಮಾಜದೊಂದಿಗೆ ತಮ್ಮ ಜ್ಞಾನವನ್ನು ಹಂಚಿಕೊಳ್ಳಲು ತಮ್ಮನ್ನು ತಾವು ಅರ್ಪಿಸಿಕೊಳ್ಳುತ್ತಾರೆ. ವಸಿಷ್ಠ, ವಿಶ್ವಾಮಿತ್ರ ಮತ್ತು ಅಗಸ್ತ್ಯರಂತಹ ಪ್ರಸಿದ್ಧ ಋಷಿಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳುತ್ತಾರೆ. ಋಷಿ ಎಂದರೆ ದೈವಿಕ ಜ್ಞಾನವನ್ನು ತಪಸ್ಸಿನ ಮೂಲಕ ಪಡೆದವರು. ಇವರು ವೇದಗಳ ರಚನೆಗೆ ಕಾರಣರಾಗಿದ್ದು ಆಶ್ರಮಗಳಲ್ಲಿ ಕುಟುಂಬ ಸಮೇತ ಜೀವಿಸುತ್ತಾ ಜಗತ್ತಿಗೆ ಮಾರ್ಗದರ್ಶಕ ಮಾಡಿದವರು. ಉದಾಹರಣೆಗೆ ವಸಿಷ್ಠ ಮತ್ತು ವಿಶ್ವಾಮಿತ್ರರಂತಹ ಋಷಿಗಳು ತಮ್ಮ ಜ್ಞಾನದಿಂದ ಪ್ರಸಿದ್ಧರಾದರು. ವಿವಿಧ ರೀತಿಯ ಋಷಿಗಳು: ಮಹರ್ಷಿ, ರಾಜರ್ಷಿ, ದೇವರ್ಷಿ, ಬ್ರಹ್ಮರ್ಷಿ. ಸಾಧು ಎಂದರೆ ಲೌಕಿಕ ಜೀವನವನ್ನು ತ್ಯಜಿಸಿ ಆಧ್ಯಾತ್ಮಿಕ ಜೀವನವನ್ನು ನಡೆಸುವ ವ್ಯಕ್ತಿ. ಅವರು ಸಾಮಾನ್ಯವಾಗಿ ಕಾಡು, ಆಶ್ರಮ ಅಥವಾ ದೇವಾಲಯದಲ್ಲಿ ವಾಸಿಸುತ್ತಾರೆ. ಇವರು ಭಕ್ತಿ ಮತ್ತು ಶಿಸ್ತುಬದ್ಧ ಆಚರಣೆಗಳನ್ನು ಅಭ್ಯಾಸ ಮಾಡುತ್ತಾರೆ. ಸಾಧುಗಳು ತಮ್ಮ ಜೀವನವನ್ನು ಆಧ್ಯಾತ್ಮಿಕತೆ ಮತ್ತು ಇತರರ ಸೇವೆಗೆ ಅರ್ಪಿಸುತ್ತಾರೆ. ಇವರು ಸರಳ ಜೀವನ ನಡೆಸುತ್ತಾ, ಭಿಕ್ಷೆ ಬೇಡುತ್ತಾ, ಧ್ಯಾನ ಮತ್ತು ತಪಸ್ಸಿನಲ್ಲಿ ತೊಡಗಿರುತ್ತಾರೆ. ಗಂಗಾ ತೀರದಲ್ಲಿ ಕಂಡುಬರುವ ಸಾಧುಗಳು ಇದಕ್ಕೆ ಉದಾಹರಣೆ. ಸಂತ. ಸಂತ ಎಂದರೆ ಪ್ರೀತಿ ಮತ್ತು ಬುದ್ಧಿವಂತಿಕೆಯನ್ನು ಹರಡಲು ಮೀಸಲಾದ ಪವಿತ್ರ ವ್ಯಕ್ತಿ. ಅವರು ಜನರಿಗೆ ದೇವರ ಮೇಲಿನ ಭಕ್ತಿ ಮತ್ತು ನೈತಿಕ ಜೀವನದ ಬಗ್ಗೆ ಮಾರ್ಗದರ್ಶನ ಮಾಡುತ್ತಾರೆ. ತುಳಸಿದಾಸರು, ಸೂರದಾಸರು ಮತ್ತು ಮೀರಾಬಾಯಿಯಂತಹ ಸಂತರು ಇಂತಹ ಭಕ್ತಿಗೆ ಹೆಸರುವಾಸಿಯಾಗಿದ್ದಾರೆ. ಸಂತ ಎಂದರೆ ತಪಸ್ಸು ಮಾಡಿದ ಮತ್ತು ಇತರರಿಗೆ ಜ್ಞಾನವನ್ನು ನೀಡುವ ಅರ್ಹರಾಗಿರುವ ವ್ಯಕ್ತಿ. ಸಂತರು ತಮ್ಮ ಭಕ್ತಿ ಮತ್ತು ಒಳ್ಳೆಯ ಗುಣಗಳಿಂದ ಜನರಿಗೆ ಮಾರ್ಗದರ್ಶಕರಾಗುತ್ತಾರೆ. ಇವರು ದೇವರ ಸೇವೆ ಮತ್ತು ಜನರ ಒಳಿತಿಗಾಗಿ ಜೀವನ ಮೀಸಲಿಡುತ್ತಾರೆ. ಕಬೀರ್, ತುಕಾರಾಮ್ ಮತ್ತು ಮೀರಾಬಾಯಿಯಂತಹ ಸಂತರು ಭಕ್ತಿ ಸಂಪ್ರದಾಯದಲ್ಲಿ ಜನಪ್ರಿಯರಾಗಿದ್ದಾರೆ. ಮುನಿ ಎಂದರೆ ಮೌನವಾಗಿ ಆತ್ಮಚಿಂತನೆಯಲ್ಲಿ ಮುಳುಗಿರುವವರು. ಇವರು ತೀವ್ರ ತಪಸ್ಸು ಮತ್ತು ಸಂಯಮದ ಜೀವನ ನಡೆಸುತ್ತಾರೆ. ಜೈನ ಧರ್ಮದಲ್ಲಿ ಮುನಿಗಳಿಗೆ ವಿಶೇಷ ಸ್ಥಾನವಿದ್ದು ಇವರು ಸಾಮಾನ್ಯವಾಗಿ ಒಂಟಿಯಾಗಿ ಜೀವಿಸುತ್ತಾರೆ. ಮುನಿಗಳು ತಮ್ಮ ಮನಸ್ಸು ಮತ್ತು ಮಾತನ್ನು ನಿಯಂತ್ರಿಸುವ ಮೂಲಕ, ಅನಗತ್ಯ ಮಾತುಗಳನ್ನು ತಪ್ಪಿಸುವ ಮೂಲಕ ಆಂತರಿಕ ಸಾಕ್ಷಾತ್ಕಾರದ ಮೇಲೆ ಕೇಂದ್ರೀಕರಿಸುವ ಮೂಲಕ ಸತ್ಯವನ್ನು ಹುಡುಕುತ್ತಾರೆ. ಮುನಿ ಎಂಬ ಪದವು ಸಂಸ್ಕೃತ ಮೂಲ ಮನನ್ ನಿಂದ ಬಂದಿದೆ. ಇದರರ್ಥ ಯೋಚಿಸುವುದು. ಹೀಗಾಗಿ ಮುನಿ ಎಂದರೆ ಚಿಂತನಶೀಲ ಮತ್ತು ಆತ್ಮಾವಲೋಕನದಲ್ಲಿ ತೊಡಗಿರುವ ವ್ಯಕ್ತಿ. ಸನ್ಯಾಸಿ. ಸನ್ಯಾಸಿಗಳು ಕುಟುಂಬ, ಸಂಪತ್ತು ಮತ್ತು ಲೌಕಿಕ ಬಂಧನಗಳನ್ನು ತ್ಯಜಿಸಿ ಮೋಕ್ಷಕ್ಕಾಗಿ ಜೀವನವನ್ನು ಅರ್ಪಿಸುತ್ತಾರೆ. ಇವರು ಕಾವಿ ಬಟ್ಟೆ ಧರಿಸಿ ಗುರುವಿನ ದೀಕ್ಷೆಯನ್ನು ಸನ್ಯಾಸ ಸ್ವೀಕರಿಸುತ್ತಾರೆ. swami vivekananda ಅವರು ಇದಕ್ಕೆ ಉದಾಹರಣೆ. ಸನ್ಯಾಸಿ ಎಂದರೆ ಲೌಕಿಕ ಜೀವನವನ್ನು ತ್ಯಜಿಸಿದ ವ್ಯಕ್ತಿ. ಅವರು ಬ್ರಹ್ಮಚರ್ಯದ ಪ್ರತಿಜ್ಞೆ ಮಾಡುತ್ತಾರೆ, ಸರಳ ಜೀವನವನ್ನು ನಡೆಸುತ್ತಾರೆ ಮತ್ತು ದೇವರ ಮೇಲೆ ಮಾತ್ರ ಗಮನ ಹರಿಸುತ್ತಾರೆ. ಭಕ್ತಿಯೋಗಿ. ಭಕ್ತಿಯೋಗಿಯು ಭಕ್ತಿಯೋಗದ ಮಾರ್ಗವನ್ನು ಅನುಸರಿಸುತ್ತಾನೆ. ಅದು ದೇವರ ಮೇಲಿನ ಪ್ರೀತಿಯ ಭಕ್ತಿ. ಭಕ್ತಿಯೋಗಿಗಳು ದೇವರ ಮೇಲಿನ ಅಪಾರ ಭಕ್ತಿಯ ಮೂಲಕ ಮೋಕ್ಷವನ್ನು ಬಯಸುತ್ತಾರೆ. ಇವರು ಭಜನೆ, ಪ್ರಾರ್ಥನೆ ಮತ್ತು ಸಮರ್ಪಣೆಯ ಜೀವನ ನಡೆಸುತ್ತಾರೆ. ಈ ಚೈತನ್ಯ ಮಹಾಪ್ರಭು ಇಂತಹ ಭಕ್ತಿಯೋಗಿಗಳಿಗೆ ಪ್ರಮುಖರು. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ಹೋಗುವ ಮೊದಲು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.